ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. bjp ಯ ಭವಿಷ್ಯದ ಪ್ರಧಾನಿ ಎಂದೇ ಗುರುತಿಸಿಕೊಂಡಿದ್ದ ಯೋಗಿ ಆದಿತ್ಯನಾಥರ ಮುಖ್ಯಮಂತ್ರಿ ಸ್ಥಾನವೇ ಅಲುಗಾಡ್ತಾ ಇದೆಯಾ? ಅವರನ್ನು bjp ಹೈಕಮಾಂಡ್ ತರಾಟೆಗೆ ತೆಗೆದುಕೊಂಡಿದೆಯಾ? ಅವರ ಬುಲ್ಡೋಸರ್ ನ್ಯಾಯಕ್ಕೆ ಕತ್ತರಿ ಬೀಳಲಿದೆಯಾ? ಅಷ್ಟಕ್ಕೂ ಮೂವತ್ಮೂರು ಕ್ಷೇತ್ರಗಳಲ್ಲಿ ಪಕ್ಷವನ್ನು ಗೆಲ್ಲಿಸಿಯೂ ಯೋಗಿ ವಿರುದ್ಧ bjp ಹೈಕಮಾಂಡ್ ಮುನಿಸಿಕೊಂಡಿರುವುದೇಕೆ? ಅಯೋಧ್ಯೆಯಲ್ಲಿ bjp ಅಭ್ಯರ್ಥಿ ಸೋತಿರುವುದನ್ನು bjp ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಿದೆಯಾ?
हम चार चार दिन पाँच पाँच दिन खाना नहीं खाना, वही अकेले वही गत्ता बिछाए हुए जमीन पर सोत रहे। इतना परेशानी हमको है ये गाँव कहीं अब ये तो जब से वृद्धाश्रम आए नहीं तो तब से सोता है खाता है।
दो महीने तक आप भटक रहे हैं।
हाँ, दो महीना तक।
ಇವರು ಅಯೋಧ್ಯೆಯ ರಾಮಪಥ ಕಾರಿಡಾರ್ ನಿರ್ಮಾಣದಲ್ಲಿ ಸಂತ್ರಸ್ತರಾದವರು. ಸುಮಾರು ಎರಡು ಸಾವಿರದ ಇನ್ನೂರರಷ್ಟು ಅಂಗಡಿಗಳನ್ನ ಈ ರಾಮಪಥ ಕಾರಿಡಾರ್ಗಾಗಿ ನೆಲಸಮಗೊಳಿಸಲಾಗಿದೆ ಎಂದು ಹೇಳಲಾಗ್ತಾ ಇದೆ. ಎಂಟುನೂರರಷ್ಟು ಮನೆಗಳನ್ನ ಧ್ವಂಸ ಮಾಡಲಾಗಿದೆ. ಮಸೀದಿಗಳು, ಮಂದಿರಗಳು ಕೂಡ ನೆಲಸಮವಾಗಿವೆ. ಆ ನೋವನ್ನ ಜನರು ತೋಡಿಕೊಂಡದ್ದನ್ನ ನೀವು ಕೇಳಿದ್ರಿ. ಆದರೆ ಯೋಗಿ ಆದಿತ್ಯನಾಥರ ವಿರುದ್ಧ bjp ಹೈಕಮಾಂಡ್ ಮುನಿಸಿಕೊಂಡಿರೋದಕ್ಕೆ ಇದೊಂದೇ ಕಾರಣ ಅಲ್ಲ. ಉತ್ತರ ಪ್ರದೇಶದ ಎಂಬತ್ತು ಕ್ಷೇತ್ರಗಳಲ್ಲಿ bjp ಮೂವತ್ಮೂರು ಸ್ಥಾನಗಳನ್ನು ಗೆದ್ದಿದೆ. bjp ಹೈಕಮಾಂಡ್ ಅನ್ನು ಟೆನ್ಷನ್ನಲ್ಲಿ ಕೆಡವಿರುವುದು ಈ ಮೂವತ್ಮೂರು ಸೀಟುಗಳಲ್ಲ. ಒಂದು ವೇಳೆ ಬಿಎಸ್ಪಿ ಅಲ್ಲದೆ ಇರ್ತಾ ಇದ್ರೆ bjp ಬರೀ ಹತ್ತೊಂಬತ್ತು ಸೀಟುಗಳನ್ನಷ್ಟೇ ಗೆಲ್ತಾ ಇತ್ತು ಎಂಬ ಆಘಾತಕಾರಿ ಮಾಹಿತಿಯನ್ನು ಹೈಕಮಾಂಡ್ಗೆ ಅರಗಿಸಿಕೊಳ್ಳಲು ಸಾಧ್ಯ ಆಗ್ತಾ ಇಲ್ಲ. ಈ ಕುರಿತಾದ ಮಾಹಿತಿಯನ್ನು ಸ್ಕ್ರೀನ್ನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಉತ್ತರ ಪ್ರದೇಶದ ಚುನಾವಣೆಯಲ್ಲಿ bjp ಮೂವತ್ಮೂರು ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಮಾಯಾವತಿಯವರ ಬಿಎಸ್ಪಿ ಒಂದೂ ಸ್ಥಾನವನ್ನ ಗೆದ್ದಿಲ್ಲ. ಆದರೆ ಈ ಮೂವತ್ಮೂರು ಸ್ಥಾನಗಳ ಪೈಕಿ ಹದಿನಾರು ಸ್ಥಾನಗಳಲ್ಲಿ bjp ಯಾವ ಮಾರ್ಜಿನ್ನಿಂದ ಗೆದ್ದಿದೆಯೋ ಆ ಮಾರ್ಜಿನ್ಗಿಂತ ದುಪ್ಪಟ್ಟು ಮತಗಳನ್ನು ಬಿಎಸ್ಪಿ ಅಭ್ಯರ್ಥಿಗಳು ಪಡ್ಕೊಂಡಿದ್ದಾರೆ.
ಉದಾಹರಣೆಗಾಗಿ ಹೇಳಬೇಕು ಅಂತ ಹೇಳಿದರೆ, ಅಲಿಘರ್ ಲೋಕಸಭಾ ಕ್ಷೇತ್ರದಲ್ಲಿ bjp ಅಭ್ಯರ್ಥಿ ಹದಿನೈದು ಸಾವಿರದ ಆರುನೂರ ನಲವತ್ತ ಏಳು ಮತಗಳ ಅಂತರದಿಂದ ಸಮಾಜವಾದಿ ಪಕ್ಷದ ಅಭ್ಯರ್ಥಿಯನ್ನ ಸೋಲಿಸಿದ್ದಾರೆ. ಆದರೆ ಇಲ್ಲಿ ಬಿಎಸ್ಪಿ ಅಭ್ಯರ್ಥಿ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಏಳುನೂರ ಇಪ್ಪತ್ತ ಒಂಬತ್ತು ಮತಗಳನ್ನು ಪಡೆದಿದ್ದಾರೆ. ಅಮ್ರೋಹ್ ಕ್ಷೇತ್ರದಲ್ಲಿ bjp ಯ ಅಭ್ಯರ್ಥಿ ಇಪ್ಪತ್ತೆಂಟು ಸಾವಿರದ ಆರುನೂರ ಎಪ್ಪತ್ತು ಮತಗಳಿಂದ congress ಪಕ್ಷದ ಅಭ್ಯರ್ಥಿಯನ್ನ ಸೋಲಿಸಿದ್ದಾರೆ. ಆದರೆ ಇಲ್ಲಿ ಬಿಎಸ್ಪಿ ಅಭ್ಯರ್ಥಿ ಒಂದು ಲಕ್ಷದ ಅರವತ್ತ ನಾಲ್ಕು ಸಾವಿರದ ತೊಂಬತ್ತೊಂಬತ್ತು ಮತಗಳನ್ನು ಪಡೆದಿದ್ದಾರೆ. ಬಿಜನೂರು ಕ್ಷೇತ್ರದಲ್ಲಿ ಮೂವತ್ತ ಏಳು ಸಾವಿರದ ಐನೂರ ಎಂಟು ಮತಗಳಿಂದ ಸಮಾಜವಾದಿ ಪಕ್ಷದ ಅಭ್ಯರ್ಥಿಯನ್ನ bjp ಅಭ್ಯರ್ಥಿ ಸೋಲಿಸಿದ್ದಾರೆ. ಆದರೆ ಇಲ್ಲಿ ಬಿಎಸ್ಪಿ ಅಭ್ಯರ್ಥಿಯು ಎರಡು ಲಕ್ಷದ ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತಾರು ಮತಗಳನ್ನು ಪಡೆದಿದ್ದಾರೆ. ಮಿರ್ಜಾಪುರ ಕ್ಷೇತ್ರದಲ್ಲಿ ಸಮಾಜವಾದಿ ಪಕ್ಷದ ಅಭ್ಯರ್ಥಿಯನ್ನ bjp ಅಭ್ಯರ್ಥಿ ಮೂವತ್ತ ಏಳು ಸಾವಿರದ ಎಂಟುನೂರ ಹತ್ತು ಮತಗಳಿಂದ ಸೋಲಿಸಿದ್ದಾರೆ. ಇಲ್ಲಿ ಬಿಎಸ್ಪಿ ಅಭ್ಯರ್ಥಿ ಒಂದು ಲಕ್ಷದ ನಲವತ್ತ ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತ ಆರು ಮತಗಳನ್ನು ಪಡೆದಿದ್ದಾರೆ. ಶಹಜಾನ್ಪುರ್ ಕ್ಷೇತ್ರದಲ್ಲಿ ಸಮಾಜವಾದಿ ಅಭ್ಯರ್ಥಿಯನ್ನ ಐವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ಮತಗಳಿಂದ bjp ಅಭ್ಯರ್ಥಿ ಸೋಲಿಸಿದ್ದಾರೆ. ಇಲ್ಲಿ ಬಿಎಸ್ಪಿ ಅಭ್ಯರ್ಥಿ ತೊಂಬತ್ತ ಒಂದು ಸಾವಿರದ ಏಳ್ನೂರ ಹತ್ತು ಮತಗಳನ್ನು ಪಡೆದಿದ್ದಾರೆ. ಇನ್ನು ಬಹುಚರ್ಚಿತ ಉನ್ನಾವೋ ಕ್ಷೇತ್ರದಲ್ಲಿ ಸಮಾಜವಾದಿ ಅಭ್ಯರ್ಥಿಯನ್ನ bjp ಅಭ್ಯರ್ಥಿಯು ಮೂವತ್ತೈದು ಸಾವಿರದ ಎಂಟುನೂರ ಹದಿನೆಂಟು ಮತಗಳಿಂದ ಸೋಲಿಸಿದ್ದಾರೆ. ಇಲ್ಲಿ ಬಿಎಸ್ಪಿ ಅಭ್ಯರ್ಥಿ ಎಪ್ಪತ್ತೆರಡು ಸಾವಿರದ ಐನೂರ ಇಪ್ಪತ್ತ ಏಳು ಮತಗಳನ್ನು ಪಡೆದಿದ್ದಾರೆ. ಫತೇಪುರ್ ಸಿಕ್ರಿ ಕ್ಷೇತ್ರದಲ್ಲಿ ನಲವತ್ತ ಮೂರು ಸಾವಿರದ ನಾಲ್ನೂರ ಐದು ಮತಗಳಿಂದ congress ಅಭ್ಯರ್ಥಿಯನ್ನ bjp ಅಭ್ಯರ್ಥಿ ಸೋಲಿಸಿದ್ದಾರೆ. ಇಲ್ಲಿ ಬಿಎಸ್ಪಿ ಅಭ್ಯರ್ಥಿ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಐನೂರ ಮೂವತ್ತೊಂಬತ್ತು ಮತಗಳನ್ನು ಪಡೆದಿದ್ದಾರೆ. ಈ ಮಾಹಿತಿಯೇ bjp ಹೈಕಮಾಂಡ್ಗೆ ತಲೆನೋವು ತಂದಿದೆ. bjp ಯ ಮೂವತ್ತ್ಮೂರು ಸ್ಥಾನಗಳಲ್ಲಿ ಹದಿನಾರು ಸ್ಥಾನಗಳನ್ನು ಗೆಲ್ಲಿಸಿಕೊಟ್ಟದ್ದು ಮಾಯಾವತಿಯವರ ಬಿಎಸ್ಪಿ. ಒಂದು ವೇಳೆ ಬಿಎಸ್ಪಿ ಅಲ್ಲದೆ ಇರ್ತಿದ್ರೆ ಉತ್ತರ ಪ್ರದೇಶದಲ್ಲಿ bjp ಗೆ ಬರೀ ಹತ್ತೊಂಬತ್ತು ಸ್ಥಾನಗಳಷ್ಟೇ ಸಿಗ್ತಾ ಇತ್ತು. ಹೀಗಾಗ್ತಾ ಇದ್ರೆ ಎನ್ ಡಿ ಎಯ ಒಟ್ಟು ಬಲ ಇನ್ನೂರ ಎಪ್ಪತ್ತೆಂಟಕ್ಕೆ ಕುಸಿತಾ ಇತ್ತು ಮತ್ತು bjp ಯ ಒಟ್ಟು ಸ್ಥಾನಗಳು ಇನ್ನೂರ ಇಪ್ಪತ್ತೆಂಟರಲ್ಲಿಯೇ ನಿಲ್ತಾ ಇತ್ತು.
ಯೋಗಿಯಂಥ ಮುಖ್ಯಮಂತ್ರಿ karnataka ಕ್ಕೂ ಬೇಕು ಎಂದು bjpಯ ನಾಯಕರು ಮತ್ತು ಬೆಂಬಲಿಗರು ಇಲ್ಲಿ ಆಗಾಗ ಹೇಳ್ತಾ ಇರ್ತಾರೆ. ಅವರ ಬುಲ್ಡೋಜರ್ ನ್ಯಾಯವನ್ನು ಹೊಗಳ್ತಾ ಇರ್ತಾರೆ. ಉತ್ತರ ಪ್ರದೇಶದ ರಸ್ತೆಯಲ್ಲಿ ಈಗ ನಮಾಜು ನಡೀತಾ ಇಲ್ಲ ಎಂದು ಮೊನ್ನೆ ಮೊನ್ನೆ ಚುನಾವಣಾ ಪ್ರಚಾರದಲ್ಲಿ ಇದೇ ಯೋಗಿ ಆದಿತ್ಯನಾಥ್ ಹೇಳಿದ್ದರು.
आप देख रहे होंगे उत्तर प्रदेश में सारा अतिक्रमण समाप्त हो गया। अब वहां दंगा का कोई सोचता ही नहीं है। अब तो बहनों और भाइयों, उत्तर प्रदेश में कोई सड़क पे नमाज भी नहीं पढ़ता। अब वहां मस्जिदों के भी माइक उतर गए।
ಮುಸ್ಲಿಮರನ್ನೇ ಟಾರ್ಗೆಟ್ ಮಾಡುವ ಅವರ ರಾಜಕೀಯ ತಂತ್ರ ಈಗ ಅಡಕತರಿಯಲ್ಲಿದೆ. ಈ ಬಾರಿ ಮುಸ್ಲಿಮರು ಮಾತ್ರ ಅಲ್ಲ, ದಲಿತರು, ಹಿಂದುಳಿದ ವರ್ಗದವರು, ಜಾಟ್ ಸಮುದಾಯ ಮತ್ತು ಯಾದವರು ಸೇರಿದಂತೆ ದೊಡ್ಡ ಸಂಖ್ಯೆಯೇ ಯೋಗಿ ವಿರುದ್ಧ ತಿರುಗಿ ನಿಂತಿದೆ. ರಾಮ ಮಂದಿರದ ಲಾಭವನ್ನು ಅವರಿಗೆ ಪಡ್ಕೊಳ್ಳಲಾಗಲಿಲ್ಲ. ಎಲ್ಲಿಯವರೆಗೆ ಅಂದರೆ ವಾರಣಾಸಿಯಲ್ಲಿ ಖುದ್ದು ಪ್ರಧಾನಿಯವರೇ ಆರಂಭಿಕ ಹಿನ್ನಡೆಯನ್ನು ಅನುಭವಿಸಿದರು. ಕೊನೆಗೆ ಒಂದು ಲಕ್ಷದ ಐವತ್ತು ಸಾವಿರ ಮತಗಳಿಂದ ಅವರು ಗೆದ್ದರಾದರೂ ಈ ಅಂತರವು ಮೋದಿಯವರಿಗಾದ ಅವಮಾನ ಎಂದೇ bjp ಹೈಕಮಾಂಡ್ ಭಾವಿಸಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರು ಲಕ್ಷ ಮತಗಳಿಂದ ಗೆದ್ದಿದ್ದ ಮೋದಿಯವರಿಗೆ ಈ ಬಾರಿಯ ಫಲಿತಾಂಶದಿಂದ ತೀವ್ರ ಮುಜುಗರವಾಗಿದೆ ಎಂದು ವರದಿಯಾಗಿದೆ. modi ಹೆಸರಲ್ಲಿ ಚುನಾವಣೆಯನ್ನು ಎದುರಿಸಿದ bjpಗೆ ಮೋದಿಯವರಿಗೆ ಎದುರಾದ ಈ ಹಿನ್ನಡೆಯನ್ನ ಅರಗಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ ಎಂದು ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಹೀರೋದಿಂದ ಯೋಗಿ ಝೀರೋಕ್ಕೆ ಇಳೀತಾ ಇದ್ದಾರೆ. ಹೈಕಮಾಂಡ್ ಅನ್ನು ಮೀರಿ ಬೆಳೀತಾ ಇದ್ದಾರೆ ಅಂದುಕೊಂಡ ಯೋಗಿಯನ್ನೇ ಇದೀಗ ಹೈಕಮಾಂಡ್ ಬೆದರಿಸ್ತಾ ಇದೆ. ಪ್ರಧಾನಿ ಹುದ್ದೆಗೆ ಕಣ್ಣಿಡುವುದು ಬಿಡಿ, ಮುಖ್ಯಮಂತ್ರಿ ಹುದ್ದೆ ಎಲ್ಲಿ ಕೈ ಕೊಡುತ್ತೋ ಎಂಬ ಭಯ ಯೋಗಿಯನ್ನ ಈಗ ಕಾಡತೊಡಗಿದೆ. ಅಂದ ಹಾಗೆ ಕಾಲ ಎಂತೆಂಥವರಿಗೂ ಪಾಠ ಕಲಿಸಿದೆ ಅಲ್ವಾ?
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.